ಆ ಕಾಲುವೆಯಿಂದ ಈ ಕಡೆ.
ರೈಲ್ವೆ ರೈಲ್ವೆ ಹತ್ರ ಅದು ಅದು ನೀವು ಅಲ್ಲ, ನೀವೇ ಹೋಗಿ ಅಪ್ಲೋಡ್ ಮಾಡಿದ್ದು. ಇವಾಗಿಲ್ಲ ಅರ್ಧ ರೋಡ್ ಆಗಿದೆ, ಇನ್ನು ಅರ್ಧ ರೋಡ್ ಆಗಿಲ್ವಂತೆ ಹೆಂಗೆ? ಮಂಜು ನೋಡಿ ಎಲ್ಲಿದೆ ರೈಲ್ವೆ.
ಅದು ರೋಡ್ ರೋಡ್ ಮೇನ್ ರೋಡ್.
ಇದು ಅಣ್ಣ. ಅಣ್ಣ, ಅದು ಸ್ಟೇಡಿಯಂ ಅಣ್ಣ, ಅದಕ್ಕೆ ಮಾನ್ಲು ఉంది కదా.
ನರೇಗೆಲ್ಲ
ಯಾಕೆ
ಪ್ಲಾನ್ ಮುಗ್ದೋಯ್ತು ಏರ್ತಾನೆ.
ಸೇರ್ಸೋಣ, ಸಿ ಒ ಹೇಳಿ ಸೇರ್ಸೋಣ. ಎಷ್ಟು ದೂರ ಇದೆ?
ಯಾವ್ದೋ ಒಂದು
ನೋಡೋಣ, ಅಲ್ಲಿ ರೋಡ್ ಮೇನ್ ರೋಡ್.
ಅಣ್ಣ, ಒಂದು ಒಂದು
ಅಲ್ಲ, ಎಷ್ಟು ದೂರ ಇದೆ ಅಂತ ಕೇಳ್ತಾರದು.
ಒಂದು ಮಾನ್ಲು ఉంది కదన్నా.
ಅಲ್ಲಿದೆ ರೋಡು ಅಂದ್ರೆ
ಒಂದು ಕಿಲೋಮೀಟರ್ ಆಗುತ್ತಲ್ಲ ಇಲ್ಲಿಂದ?
ಏನು ಅಲ್ಲಿದೆ ರೋಡ್ ನೋಡು ಅಂದ್ರೆ
ಒಂದು ಕಿಲೋಮೀಟರ್ ಆಗುತ್ತೆ.
ಒಂದು ಕಿಲೋಮೀಟರ್ ಆಗುತ್ತಣ್ಣ.
ನೋಡ, ಛತ್ರ ಛತ್ರ ಕಾಣಿಸ್ತಾ ಇತ್ತಲ್ಲ,
ಮೆಜರ್ಮೆಂಟ್ ಲೆಕ್ಕ ಹಾಕಮ್ಮ.
ಇಲ್ಲಿಂದ ಅಂದ್ರೆ ಒಂದು ಕಿಲೋಮೀಟರ್.
ಅದಕ್ಕೆ ಮುಂದ್ಗಡೆನೆ ಆ ಛತ್ರ ಹತ್ರನೇ.
ಬಿಡುತ್ತೋ ಬಿಡ್ತೇನೋ ಕಾಣಿಸುತ್ತೆ ಅಲ್ಲಿಲ್ವೋ?
ಅಲ್ಲಿ ಕಾಯ್ತದೆ, ನಾನು ಸ್ವಲ್ಪ ಹೊಡ್ರೆ ಕಾಣಿಸುತ್ತೆ.
ಎಲ್ಲ ಕಡೆ
ಅಲ್ಲಿ ಇಪ್ಪತ್ತಡಿ ಬರುತ್ತೆ.
ಅಣ್ಣ ನೋಡ್ರಿ, ಅಲ್ಲಿಂದ ಇಪ್ಪತ್ತಡಿ ಆರಾಮಾಗ್ತದೆ.
ಅಲ್ಲಿಂದ ಇಲ್ಲಿಗಿದೆ.
ಕರೆಂಟ್ ಪೋಲ್ಗಳು ಹಾಕಿದ್ರಲ್ಲ
ಇಲ್ಲ, ಇವಾಗ ಕಾಣಿಸಲ್ಲ ಅದು.
ಅದು ಬೇಕಂದ್ರೆ ಇವಾಗಲೇ ಹೊಡೆದಾಕ್ತೀವಿ ಅಣ್ಣ.
ಅಲ್ಲಿದೆ ನೋಡೋಣ. ಅಲ್ಲಿ ಕರೆಂಟ್ ಪೋಲ್ ಹಾಕಿದ್ದಾರೆ ಅಂದ್ರೆ ಅವನು ಬೌಂಡ್ರಿ ಅವ್ನು ಹಾಕೊಂಡಿದ್ದಾನೆ ಅಂತ ಹೇಳ್ತಾರದು. ಅಲ್ಲಿ ಇಪ್ಪತ್ತಡಿ ಎಲ್ಲಿ ಬರುತ್ತೆ ಅಂತ ಕೇಳ್ತಾರದು ನಾನು. ಎಮ್ ಎಲ್ ಎ ಕೇಳಿಲ್ಲ.
ಅಮ್ಮ ಕೇಳೋದು ಏನೋ ಹಾಕ್ಕೊಡ್ತೀನಿ ಅಂತ.
ನರೇಗೆ ಹೋಗ್ಬಿಟ್ರೆ ಒಂದು.
Permission is asked. I think road is road is being done.
Permit after getting permission, still they are in.
I think we approve already document everything.
Road हो गया ना उधर?
Payment also
We have done payment. How much you have done?
nearly twelve
Not met twelve lakhs. Paid for two or three lakhs.
sir ಮೊನ್ನೆ ಆಗಿರ್ಬೇಕು sir. Twelve lakhs.
Twelve lakhs you have the payment this one.
Section is
ಚಳಿ ಅಣ್ಣ, ಚಳಿನಾ? ಅವಾಗಿಂದ ಹಂಗೆ ಇಟ್ಕೊಂಡಿದ್ಯಾ? ಚಳಿನ ನೋಡ್ಕೊಂಡು.
ನೀರಲ್ವಾ ನೀವು?
ರಾತ್ರಿ ಮುಳುಗೋಗಿಲ್ಲ ಬ್ರಿಡ್ಜ್, ಆ ಚಳಿ ಇವಾಗ ಹೋಯ್ತು.
Nawaz, you have made payment nine lakhs change.
ಅದೇ ಸರ್, ನಾವು ಸರ್ಗೆ ಅಪ್ಡೇಟ್ ಮಾಡ್ತೀವಿ half an hour ಮಾಡಿದ್ದೀವಿ.
You have paid payment. You have made the payment. Nine lakh change. Nine lakh plus another extra charges something.
Nearly twelve lakhs.
Twelve lakhs you people have made. ಅದಕ್ಕೆ ಅಲ್ಲಿ ರೋಡ್ ಆಗ್ತದೆ. ನಿಮ್ಮ ಗಂಗಾಧರ್ ಇದ್ದ ಇದ್ದಾಗ ಅದೆಲ್ಲ ಆಗಿದ್ದು. ಇವಾಗ ಅಲ್ಲಿಂದ ಇಲ್ಲಿ ಕಂಟಿನ್ಯೂ ಮಾಡೋಕ್ಕೆ ಇವಾಗ ಇದು ಗ್ರಾಮ ಪಂಚಾಯತಿ ಆದರೆ ಇದನ್ನು ಅಪ್ಲೋಡ್ ಮಾಡಿಸಿ. ಈ ಈ ರೋಡ್ ಬೇಕು ಅಂದರೆ ಈ ರೋಡ್ ಬೇಕು ಅಂದರೆ ಅಪ್ಲೋಡ್ ಮಾಡಿಸಿದ್ರೆ ನಾನು ಇವ್ರ ಹತ್ರ ಸಿ ಒ ಹತ್ರ ಹೇಳಿ ಇದು ಮಾಡಿಸ್ತೀನಿ. ಏನಪ್ಪ, ಜವಾಬ್ದಾರಿ ಯಾರಾದರೂ ತೊಗೊಂಡು ಸ್ವಲ್ಪ ಓಡಾಡಬೇಕು. ಎಂ ಪಿ ಬಂದರು ಮಾ ಹೇಳ್ಬಿಟ್ರು ಅಂದರೆ ಅಲ್ಲ,
ನಾನು ಓಡೋದು.
ನೋಡೋಣ, ಈಗ ಪಂಚಾಯತಿ ನೋಡ್ಕೊಂತೀಯಾ?
ನಾನು ಹೇಳೋದು ಆಗ ಕೆಲಸ ಅಲ್ಲ. ಇವಾಗ ಇದಕ್ಕೆ ನೀನು ಓಡಾಡಿದೆ, ನೀನು ಓಡಾಡಿದೆ ಒಂದಿನ ಅಲ್ಲ, ಒಂದು ಹತ್ತು ಹದಿನೈದು ದಿನ ಓಡಾಡಿದೆ, ಮಾಡಿದೆ. ಇದು ಮೂವತ್ತು ಲಕ್ಷ ಬಂತು. ಆಮೇಲೆ ಅದನ್ನ ಕಡಿಮೆ ಮಾಡಿಸಿ ಇದು ಒಂಬತ್ತು ಹನ್ನೆರಡು ಲಕ್ಷ ಮಾಡಿಸ್ತೀವಿ. ಹಿಂಗೆ ಇದನ್ನು ಮಾಡಿದ್ರೆ ಈ ರೋಡು ಒಂದು ಆಗುತ್ತೆ ನಿಮಗೆ.
ಅಣ್ಣ, ಇದು ಲೆಫ್ಟ್
ಇಲ್ಲ, ಒಂದು ನಿಮಿಷ, ಈ ರೋಡ್ ಆಗುತ್ತೆ. ಪಂಚಾಯತಿಯವ್ರ ಹತ್ರ, ಸಿ ಒ ಹತ್ರ ನಾನು ದುಡ್ಡು ಕಟ್ಟಿಸ್ತೀನಿ. ಇದನ್ನು ಇದನ್ನು ಸಾಲ್ವ್ ಮಾಡ್ಕೊಳ್ಳಿ.
ನಾವು ಓಡಾಡ್ತೀವಿ.
और सौ मीटर कौन है तो वो वो कौन है तो वो रोड बना देगा, ठीक है।
ಆಯ್ತಾ ನಂಬರ್ करवा करवा देंगे नो।
एक और ये अपलोड करके देगा म्यूनसिपैलिटी या
ठीक है।
ಗ್ರಾಮ ಪಂಚಾಯತ್.
इंजीनियर, म्यूनसिपैलिटी या ग्राम पंचायत कोई आके अपलोड करके देगा।
ग्राम पंचायत।
वो कितना कम होता है वो डाल के थोड़ा ये आपका फीस डाल के थोड़ा दे लीजिए, हम बना के देता है, फिर रोड बनाते हैं।
डाल, ठीक है।
ये रोड का है। हमें पानी का क्या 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 प्रॉब्लम है तो वो, वो बोल दीजिए,
पानी का सर, सर एक्चुअली है ना, मैं बता दूँ सर, ड्रेन है सर, उधर से दोनों का ड्रेनेज कंटिन्यूटी नहीं है।
बोल दीजिए।
ಹ್ಞೂ ಹ್ಞೂ
वहाँ के दोनों का left side are you B का लेफ्ट साइड राइट साइड है ना, दोनों भी रिवर्स आके are you B में are you में तो पानी है। अभी सीवेज आया तो थोड़ा बहुत सीवेज कम रहता है। वेबल सीवेज नहीं, फोटो
ಸಿವೇಜ್ ಬರ್ತಾ ಇದೆಯಲ್ಲ ಪಂಚಾಯತ್
ಇಲ್ಲ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಯು ಜಿ ಡಿ ಇಲ್ಲ.
ಸುಧಾ ಸರ್.
ಅಣ್ಣ, ಇಲ್ಲ ಅಣ್ಣ, ಈ ಬಾಯಿಂದ ಆ ಕಡೆ ಪೈಪ್ ಲೈನ್ ಕಂಟಿನ್ಯೂ ಮಾಡ್ತಾರೆ.
ಉಂಡಪ್ಪ ಇರೋಣ, ಏನು ಸೊಲ್ಯೂಷನ್ ಏನೋ.
सर इधर से आता है पूरा पानी, पूरा
ये ये ट्रेन का है, ये ग्राम पंचायत का है, ये ग्राम पंचायत है, ये म्युनिसिपालिटी का नहीं है, ये municipality का नहीं है।
rain water, yes sir, rain water
हाँ, ये क्या क्या नहाता है ना वो पानी छोड़ता है, बाथरूम का पानी नहीं है, ये वॉशरूम का पानी नहीं है,
water नहीं है,
ರೈನ್ ವಾಟರ್
वॉशरूम का पानी है, रेन वाटर और ये ये आपका वेजल्स और
रेन वाटर सर वो
ಕಪಡ.
क्या कपड़ा क्या क्लीन करता है उसका पानी आता है वो आके। हाँ, इसका सोल्यूशन क्या बोलो? पानी इधर ही आता है और किधर जाना है? ये पानी इधर ही आता है। एडजस्ट करेगा तीस तारीख तक ये एडजस्ट करेगा, तो होने के बाद भी अगर बारिश आ गया तो नहीं होता है।
नहीं, मैं थ्री मंथ
हाँ, और वो उसका क्या क्या बोल रहा है वो,
कंटिन्यू कर डालो पाइपलाइन बॉडी से
ಸರ್, ಬೆಟ್ಟದ ನೀರು
अगर अगर
जरूर चले रहता पानी.
ಇದಕ್ಕೆ ಜಾಯಿಂಟ್ ಆಗ್ಬಾರ್ದು, ಅದು ಕರೆಕ್ಟ್ ಇರುತ್ತೆ
अगर
ಸರ್, ಇದು ಕಂಟಿನ್ಯೂ.
ಸರ್. ये ಬೆಟ್ಟದ ಫೋರ್ಸ್ ಜಾಸ್ತಿ ಇರುತ್ತೆ ಸರ್ ನೀರು.
ಬೆಟ್ಟದ ನೀರು ಎಲ್ಲಿ ಬರುತ್ತೆ?
ಇರುತ್ತೆ.
ಖಾದ್ರಿಪುರ ಏನು ಅಂಡರ್ ಪಾಸ್ ಅಲ್ಲಿ ನೀರು ನಿಲ್ತಾ ಇದೆ ಅಂತ ಏನು ಸುಮಾರು ಐದಾರು ಜನ ಫೋನ್ ಮಾಡಿ ಮತ್ತೆ ವಿಡಿಯೋಗಳು ಕಳಿಸಿದ್ರು, ಮತ್ತೆ ಮನೆ ಹತ್ರನೇ ಹುಡ್ಕೊ ಬಂದಿದ್ರು ಒಂದಷ್ಟು ಜನ. ಅದಕ್ಕೆ ನಾನು ಹೇಳಿದೆ ರೈಲ್ವೆ ಡಿಪಾರ್ಟ್ಮೆಂಟು ಮತ್ತೆ ರೂರಲ್ ವಾಟರ್ ಸಪ್ಲೈ ಮತ್ತೆ ಇವ್ರನ್ನ ಮುನ್ಸಿಪಾಲ್ಟಿ ಅವ್ರನ್ನ ಮೂರು ಜನ ಕರ್ಸಿ ಮಾತಾಡ್ತೀನಿ ಅಂತ. ರೈಲ್ವೇಸ್ ಅವ್ರದ್ದು ಯಾವ್ದೋ ಒಂದು ಇನ್ಸ್ಪೆಕ್ಷನ್ ಇದ್ದಿದ್ದಕ್ಕೆ ಇವಾಗ ಬಂದಿದ್ದಾರೆ. ಇವಾಗ ಬಂದು ಎಲ್ಲ ನೋಡಿ ತೋರಿಸಿದೀವಿ.
ಇಲ್ಲಿ ಏನು ಗ್ರಾಮಸ್ಥರು ಮತ್ತೆ ಎಲ್ಲರೂ ಹೇಳ್ತಾರೆ ಅಂದ್ರೆ ಹಳೇದು ಒಂದು ಏನು ಪೈಪ್ ಇತ್ತು ಅದನ್ನ ಸ್ವಲ್ಪ ಕ್ಲೀನ್ ಮಾಡಿದ್ರೆ ನೀರು ಹೊಟ್ಟೋಗುತ್ತೆ ಅಂತ ಅದನ್ನು ಕ್ಲೀನ್ ಮಾಡಕ್ ಹೇಳಿದ್ದೀನಿ. ಅದ್ರ ಜೊತೆ ಏನು ಇದು ಹೊಸದು ಮಾಡಿದಾರೋ ಸುಮಾರು ಮೂರ್ನಾಲ್ಕು ವರ್ಷ ಹಿಂದೆ ಒಂದು ದೊಡ್ಡ ಇದು ಮಾಡಿ ಒಂದು ಬಾವಿ ತೋಡಿದಾರ, ಎರಡು ವರ್ಷ ಮೂರು ವರ್ಷ ಅಂತ ಏನು ಅಂತಿದ್ದಾರೆ, ಅದನ್ನ ಅದನ್ನು ರೆಡಿ ಮಾಡಿ ಆಮೇಲೆ ಆ ಆ ಬಾವಿಯಿಂದ ಮುಂದೆ ಹೋಗೋಕ್ಕೆ ಪೈಪ್ ಲೈನ್ ಒಂದು ಹಾಕ್ಕೊಡಿ ಅಂತ ಹೇಳಿದ್ದಾರೆ, ಅದನ್ನು ಮಾಡಿ ಮಾಡಕ್ ಹೇಳಿದ್ದೀನಿ.
ಎರಡು ವರ್ಷ.
ಆಮೇಲೆ ಬೆಟ್ಟದಿಂದ ಏನು ನೀರು ಬರುತ್ತೋ ಅದು ನೀರೆಲ್ಲ ಈ ಕಡೆ ಬರುತ್ತೆ ಅಂತ ಏನು ಇವರು ಗ್ರಾಮಸ್ಥರು ಹೇಳಿದ್ದಾರೆ, ಅದಕ್ಕೆ ರೂರಲ್ ವಾಟರ್ ಸಪ್ಲೈ ಅವ್ರಿಗೆ ಹೇಳಿದ್ದೀವಿ ಆ ಕಡೆ ಡ್ರೈನ್ ಒಂದು ಮಾಡಿಕೊಡ್ಬೇಕು ಅಂತ. ಅದನ್ನ ನೋಡ್ಬಿಟ್ಟು ಅದು ಯಾರು ಮಾಡೋಕ್ಕಾಗುತ್ತೆ, ಸಿ ಯು ಝೆಡ್ ಪಿ ಇಂದ ಮಾಡೋಕ್ಕಾಗುತ್ತೋ ಇಲ್ಲಾಂದ್ರೆ ಅದು ಆಗ್ಲಿಲ್ಲ ಅಂದ್ರೆ ಅರ್ಜೆಂಟ್ ಆಗಬೇಕು ಅಂದ್ರೆ ನಾನೇ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೀನಿ ಜನಕ್ಕೆ. ಆಮೇಲೆ ಇಲ್ಲಿ ಏನೋ ಒಂದು ರೋಡು ಎಲ್ಲಿಂದ ಖಾದ್ರಿಪುರ ಇಲ್ಲಿ ಫ್ಲ ಕೀಲ್ಕೋಟೆ ಕೀಲ್ ಫ್ಲೈಓವರ್ ಅಂದರೆ ಖಾದ್ರಿಪುರ ಫ್ಲೈ ಆರ್ ಒ ಬಿಯಿಂದ ಕೀಲ್ಕೋಟೆವರೆಗೂ ಏನಿದೆಯೋ ಒಂದು ರೋಡ್ ಮಾಡಬೇಕು ಅಂತ ಏನೋ ಒಂದು ಜನ ಕೇಳಿದ್ರು. ಅದನ್ನ ಮುನ್ಸಿಪಾಲ್ಟಿಯಿಂದ ಹನ್ನೊಂದು ಲಕ್ಷ ಆಲ್ರೆಡಿ ಡೌನ್ ಪೇಮೆಂಟ್ ಆಗಿ ಅಲ್ಲಿ ರೋಡ್ ಆಗಿದೆ. ಇದು ಗ್ರಾಮ ಪಂಚಾಯತಿಗೆ ಬಂದಿದ್ದಕ್ಕೆ ಇದು ಮೋಸ್ಟ್ಲಿ ಇದು ಸ್ವಲ್ಪ ಜನಕ್ಕೆ ಕನ್ಫ್ಯೂಸ್ ಆಗಿದೆ. ಇವಾಗ ಅದನ್ನು ರೆಡಿ ಮಾಡಿ ಅಪ್ಲೋಡ್ ಮಾಡಕ್ಕೆ ಹೇಳಿದ್ದೀನಿ ನಮ್ಮ ಮುನ್ಸಿಪಲ್ ಇಂಜಿನಿಯರ್ಸ್ ಅವರೇ, ಯಾಕಂದ್ರೆ ಲಾಸ್ಟ್ ಟೈಮ್ ಮಾಡಿದ್ದಕ್ಕೆ ಅವ್ರನ್ನೇ ಮಾಡಕ್ಕೆ ಹೇಳಿದ್ದೀನಿ. ಆಮೇಲೆ ಗ್ರಾಮ ಜಿಲ್ಲಾ ಪರಿಷತ್ತಿಂದ ಅದು ಏನು ಡಿಪಾಸಿಟ್ ಮಾಡಬೇಕು ಸಿ ಒ ಅವ್ರಿಗೆ ಹೇಳಿ ಅದನ್ನ ಡಿಪಾಸಿಟ್ ಮಾಡಿಸಿ ಇಲ್ಲೂ ಒಂದು ರೋಡ್ ಮಾಡಿಸ್ತೀವಿ. ಎಲ್ಲಿ ಇಲ್ಲಿ ಖಾದ್ರಿಪುರ
ಕೊಟ್ಟೆ.
ಅಲ್ಲ ಖಾದ್ರಿಪುರ ಅಂಡರ್ ಪಾಸಿಂದ ಕೀಲ್ಕೋಟೆವರೆಗೂ ಇದೊಂದು ಮೂರು ಎರಡು ಕೆಲಸ ಪರ್ಯಾಯವಾಗಿ ರಸ್ತೆ ಮತ್ತೆ ಈ ಟ್ರೈನ್ದು ಇದು ಸ್ವಲ್ಪ ಸಾಲ್ವ್ ಮಾಡಬೇಕು ಅಂತ ಏನಿದೆ ರೈಲ್ವೇಸ್ ಅವ್ರನ್ನ ಜನರ ಅಭಿಪ್ರಾಯ ಅದನ್ನು ತಗೊಂಡು ಮತ್ತೆ ರೂರಲ್.
ಪರ್ಯಾಯವಾಗಿ ರಸ್ತೆ.